ನಾನ್ ನಿಮಗೆ ಪದೇ ಪದೇ ಹೇಳ್ತಾ ಇರ್ತೀನಿ ಆಗಾಗ, ಸಮಯ ಬಲವಾನ್ ಹೇ. ಸಮಯದ ಮುಂದೆ ನಾವೆಲ್ಲ ಕ್ಷಣಿಕರು. ಯಾವಾಗ ಯಾವ ರೂಪದಲ್ಲಿ ಹೆಂಗ್ ಬಂದು ಒಡೆದು ಹೋಗುತ್ತೋ ಗೊತ್ತಾಗೋದೇ ಇಲ್ಲ. ಅಂತಹದ್ದೇ ಘಟನೆ ಈಗ ಮೋದಿ ವಿರೋಧಿಗಳ ಪಾಲಿಗೆ ನಡೆದಿದೆ. ಎಲ್ಲೋದ್ರೂ ಈ ಮೂರು ಜನ ಮೋದಿಯ ಪರಮ ವಿರೋಧಿಗಳು. ತಾವೇ ತಂದಂತಹ ಟೂಲ್ ಕಿಟ್ಟು ಅಸ್ತವ್ಯಸ್ತವಾಗ್ತಾ ಇದ್ರೂ ಸಹ ಆ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ. ಯಾಕೆ? ಶಂಭು ಬಾರ್ಡರ್ ನಲ್ಲಿ ರೈತ ಹೋರಾಟದ ಹೆಸರಿನಲ್ಲಿ ವರ್ಷಗಟ್ಟಲೆ ಹೈವೇಯನ್ನ ಕ್ಲೋಸ್ ಮಾಡಿ ಮೋದಿ ನಮ್ಮ ವಿರುದ್ಧ ಲಾಠಿ ಪ್ರಹಾರ ಮಾಡ್ಲಿ, ಮೋದಿ ನಮ್ಮ ವಿರುದ್ಧ ಗೋಲಿಬಾರ್ ಮಾಡ್ಲಿ, ಅದನ್ನೇ ಇಟ್ಟುಕೊಂಡು ಅಂತಾರಾಷ್ಟ್ರೀಯ ಶಕ್ತಿಗಳ ಸಹಾಯ ಅಂತೂ ನಮಗೆ ಇದ್ದೇ ಇದೆ, ಒಳಗೆ ಸಹ ಶತ್ರುಗಳ ಸಂಖ್ಯೆಗೇನು ಕಡಿಮೆ ಇಲ್ಲ, ಎಲ್ಲರ ಜೊತೆಗೆ ಕೈ ಜೋಡಿಸಿ ಅಂದ ದುಂದಿ ದಾಂಧಲೆ ಎಬ್ಬಿಸಿ ಮೋದಿಯನ್ನ ಹಣಿಯೋಣ ಅಂತ ಹೊರಟಿದ್ರು ನೋಡಿ ಈ ಮೂರು ಜನ, ರಾಕೇಶ್ ಟಿಕಾಯತ್, ಯೋಗೇಂದ್ರ ಯಾದವ್ ಮತ್ತು ಸತ್ಯಪಾಲ್ ಮಲಿಕ್. ಈ ಮೂರು ಜನ ಮಹಾನುಭಾವರು ಪಂಜಾಬ್ ಅಲ್ಲಿ ಆಮ್ ಆದ್ಮಿ ಪಕ್ಷದ ಭಗವಂತ್ ಮಾನ್ ಸರ್ಕಾರ ಅದೇ ರೈತರ ಮೇಲೆ ಅಂಧಾಧುಂದಿ ದಾಳಿ ಮಾಡಿದೆ. ಅವರು ತಂಗಿದ್ದಂತಹ ಟೆಂಟ್ಗಳ ಮೇಲೆ ಬುಲ್ಡೋಜರ್ ಹರಿಸಿ ಅಕ್ಷರಶಃ ಪಲಾಯನ ಮಾಡುವಂತೆ ಮಾಡಿದೆ. ಈಗ ಯಾಕೆ ಈ ಮೂರು ಜನ ಮಾತಾಡ್ತಾ ಇಲ್ಲ? ಏನೇ ವಿಚಾರ ಎಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ಸ್ಟೋರಿ. ದಯಮಾಡಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಕೃಷಿ ಕಾನೂನಿನ ವಿರುದ್ಧವಾಗಿ ಆಂದೋಲನಗಳಾದಾಗ ಆಗಿನ ದಿನಗಳನ್ನ ನೀವು ನೆನಪು ಮಾಡಿಕೊಳ್ಳಿ. ಎಂತಹ ಪರಿಸ್ಥಿತಿ ಸೃಷ್ಟಿ ಮಾಡಲಾಗಿತ್ತಪ್ಪ ಅಂದ್ರೆ, ದೇಶಾದ್ಯಂತ ಎಲ್ಲ ರೈತರ ಮೇಲೆ ಆಪತ್ತಿನ ಕತ್ತಿ ತೂಗ್ತಾ ಇದೆ. ಒಂದು ವೇಳೆ ಈ ಮೂರು ಕೃಷಿ ಕಾನೂನೇನಾದ್ರೂ ಜಾರಿಯಾದ್ರೆ ರೈತರು ಮತ್ತು ಒಕ್ಕಲುತನ ಸಂಪೂರ್ಣ ವಿನಾಶವಾಗಿ ಹೋಗಿಬಿಡುತ್ತೆ ಅಂತ ಮೇಲ್ನೋಟಕ್ಕೆ ಯಾರಿಗಾದ್ರೂ ಅನಿಸ್ತಾ ಇತ್ತದು. ಆದ್ರೆ ಆ ರೈತ ಆಂದೋಲನದಲ್ಲಿ ಭಾಗವಹಿಸಿದ್ದವರು ನಿಜಕ್ಕೂ ರೈತರ? ಅವರೆಲ್ಲ ನಿಜಕ್ಕೂ ಹೊಲವನ್ನು ಒತ್ತಿ ಉಳುವವರ? ಕೇವಲ ಒಂದು ಭಾಗದ ರೈತರು ಮಾತ್ರ ಇಡೀ ದೇಶವನ್ನ ರೆಪ್ರೆಸೆಂಟ್ ಮಾಡ್ತಾರಾ? ಆದ್ರೆ ನಿಜವಾದ ವಿಚಾರ ಏನಪ್ಪಾ ಅಂದ್ರೆ, ಅಲ್ಲಿ ಭಾಗವಹಿಸಿದ್ದ ಯಾರಿಗೂ ಸಾಮಾನ್ಯ ರೈತರ ಕಷ್ಟ ನಷ್ಟಗಳ ಬಗ್ಗೆ ಕಿಂಚಿತ್ತೂ ಪರಿವಿರ್ಲಿಲ್ಲ. ಅಲ್ಲಿ ಆಂದೋಲನ ಮಾಡ್ತಾ ಇದ್ದ ಎಲ್ಲ ಆಂದೋಲನಾ ಜೀವಿಗಳಿಗೆ ಒಂದು ಅವಕಾಶ ಕಾಣ್ತಾ ಇತ್ತು ತಮ್ಮ ರಾಜಕೀಯ ಜೀವನನ ರೂಪಿಸಿಕೊಳ್ಳೋದಿಕ್ಕೆ. ಇದರ ಫೇಮ್ ಅಲ್ಲೇ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ ರಾಕೇಶ್ ಟಿಕಾಯತ್ ಅವರು ಠೇವಣಿ ಕಳ್ಕೊಂಡ್ರು, ಅದು ಬೇರೆ ವಿಚಾರ. ಅದರಲ್ಲೂ ಯೋಗೇಂದ್ರ ಯಾದವ್ ಅವರು ಹೆಚ್ಚು ಸುದ್ದಿ ಮತ್ತು ಸದ್ದು ಮಾಡಿದವರು. ಹೆಚ್ಚು ಕಡಿಮೆ ಕೃಷಿ ಆಂದೋಲನದ ಮೌತ್ ಪೀಸ್ ಆಗಿ ವರ್ಕ್ ಮಾಡ್ತಾ ಇದ್ರು. ಮತ್ತೊಬ್ರು ಸತ್ಯಪಾಲ್ ಮಲಿಕ್ ಆ ಸಮಯದಲ್ಲಿ ಗವರ್ನರ್ ಆಗಿದ್ರು. ಸಾಂವಿಧಾನಿಕ ಹುದ್ದೆನಲ್ಲಿದ್ಕೊಂಡು ಪದೇ ಪದೇ ರೈತ ಹೋರಾಟದ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು ಸತ್ಯಪಾಲ್ ಮಲಿಕ್. ಇನ್ನೊಬ್ರು ಯಾರು ಅಂತ ನಿಮಗೆ ಗೊತ್ತೇ ಇದೆ, ಕಪಟಿ ರಾಕೇಶ್ ಟಿಕಾಯತ್ ಅವರು. ಈ ಮೂರು ಜನ ಎಲ್ಲಿ ಹೋದ್ರು ಈಗ ಕಾಣೆ ಆಗ್ಬಿಟ್ಟಿದ್ದಾರೆ. ಅರವಿಂದ್ kejriwal ಅವರಂತೂ ಬಾಟ್ಲಲ್ಲಿ ನೀರ್ ತಗೊಂಬಂದು ಊಟದ ವ್ಯವಸ್ಥೆ ಮಾಡಿ ಶಂಭು ಬಾರ್ಡರ್ ನಲ್ಲಿ ಇರ್ತಕ್ಕಂತಹ ರೈತ ಹೋರಾಟಗಾರರಿಗೆ ಮನೋಬಲ ತುಂಬುತ್ತಾ ಇದ್ರು. ಈಗ ಎಲ್ಲೋದ್ರು ಅರವಿಂದ್ kejriwalರು? ಅಷ್ಟೇ ಅಲ್ಲದೆ ಸಾರಾಯಿ ಬಾಟ್ಲುಗಳು, ಕೇಸ್ಗಳನ್ನ ಸಪ್ಲೈ ಮಾಡ್ತಾ ಬಾದಾಮಿ, ಕಾಜು ಮುಂತಾದ ಡ್ರೈ ಫ್ರೂಟ್ಸ್ ಗಳನ್ನ ತಿನ್ನೋದಕ್ಕೆ ಕುಡಿಯೋದಕ್ಕೆ ಯಾವುದೇ ಕಡಿಮೆಯಾಗದಂತೆ ಎಲ್ಲ ರೀತಿಯ ಸಾಮಾನು ಸರಂಜಾಮುಗಳನ್ನು ಸಪ್ಲೈ ಮಾಡ್ತಾ ಇದ್ರು. ಸುಖದ ಸಂಪತ್ತಿಗೆ ಬೇಕಾದ ಎ ಸಿ ಟೆಂಟ್ ಗಳನ್ನು ಸಹ ಮಾಡಿಕೊಟ್ಟಿದ್ರು ನೋಡಿ ಇವರು. ಎಲ್ಲ ಎಲ್ಲೋದ್ರು ಇವರು, ಎಲ್ಲ ಸ್ಟಾಪ್ ಆಯ್ತು. ಅದಕ್ಕೆ ಕಾರಣ ವಿದೇಶಿ ಫಂಡ್ ನಿಂತಿದ್ರಿಂದ.
ಇವರಿಗೆ ಬರ್ತಾ ಇದ್ದ ಆಕ್ಸಿಜನ್ನೇ ಕಟ್ಟಾಗೋಯ್ತು. ಇವರ ದಂಧಾ ಪಾನಿಗೆ ಬೇಕಾದ ಸಹಾಯಧನ ಎಲ್ಲ ಹೊರಗಿನಿಂದ ಬರ್ತಾ ಇತ್ತು. ಯಾವಾಗ ಟ್ರಂಪ್ ಬಂದ್ರೋ ಅದೆಲ್ಲ ಬಂದಾಯ್ತು. ಅದರಲ್ಲೂ ಮುಖ್ಯವಾಗಿ ಇಪ್ಪತ್ನಾಲ್ಕು ಜನವರಿ ಕೆಂಪು ಕೋಟೆಯ ಮೇಲೆ ಆಕ್ರಮಣ ಮಾಡ್ತಾರೆ ನೋಡಿ. ಈ ರೈತ ಚಳುವಳಿಯ ಹೋರಾಟದ ಹೆಸರಿನಲ್ಲಿ ಅವರೇನು ಪ್ರಚೋದನೆ ಮಾಡೋದು, ಮೋದಿ ರೈತರ ವಿರುದ್ಧ ಗೋಲಿಬಾರ್ ಮಾಡ್ಲಿ, ಲಾಠಿ ಪ್ರಹಾರ ಮಾಡ್ಲಿ ಅಂತ ಪ್ರಚೋದಿಸೋದು. ಸುಪ್ರೀಂ ಕೋರ್ಟ್ ಸಹ ಇವರ ವಿಚಾರದಲ್ಲಿ ಟಿಪ್ಪಣಿ ಮಾಡೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇತ್ತು. ಕಮಿಟಿಗಳನ್ನ ಮಾಡಿ ಮಾತುಕತೆಗೆ ಬನ್ನಿ ಅಂತ ಸುಪ್ರೀಂ ಕೋರ್ಟ್ ಇಂದ ಆಹ್ವಾನ ಹೋದ್ರೂ ಸಹ ಕ್ಯಾರೆ ಅಂತ ಇರ್ಲಿಲ್ಲ. ದೊಡ್ಡ ದೊಡ್ಡ ವಕೀಲರ ಪಡೆ ರೈತ ಹೋರಾಟಗಾರರ ಪರವಾಗಿ ವಕೀಲಗಿರಿ ಮಾಡಿತ್ತು. ಎಲ್ಲೋದ್ರು ಅವರೆಲ್ಲ ಈಗ ಯಾವ ಅರವಿಂದ್ kejriwal ಸಪೋರ್ಟ್ ಮಾಡಿ ಬ್ಯಾಕ್ ಮಾಡಿದ್ರು, ಅದೇ ರೈತ ಆಂದೋಲನ ಈಗ ಪಂಜಾಬ್ ಅಲ್ಲಿ ನಡೀತಾ ಇದೆ. ಆ ರೈತರನ್ನ ಅಟ್ಟಾಡಿಸಿ ಹೊಡಿತಾ ಇದ್ದಾರೆ ಪಂಜಾಬ್ನ ಆಮ್ ಆದ್ಮಿ ಪಕ್ಷದ ಭಗವಂತ್ ಮಾನ್ ಸರ್ಕಾರದ ಪೊಲೀಸರು. ಕಿಸಾನ್ ನೇತಾ ದಲ್ಲೇವಾಲ್ರನ್ನು ಸಹ ಅರೆಸ್ಟ್ ಮಾಡಲಾಗಿದೆ. ಹಾಸ್ಪಿಟ್ಲಿಗೆ ಸೇರಿಸಿ ಅಂತ ಕೋರ್ಟ್ನ ಆದೇಶ ಇದ್ರೂ ಸಹ ಯಾವುದೇ ಸೀರಿಯಸ್ನೆಸ್ ಇಲ್ಲ. ಇವರೇನು ಟೆಂಟ್ ಗೇರೆಗಳನ್ನ ಹಾಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ರು ಪಂಜಾಬ್ ಅಲ್ಲಿ, ಆ ಎಲ್ಲ ಟೆಂಟ್ ಗಳನ್ನ ಬುಲ್ಡೋಜರ್ ಹರಿಸಿ ನೆಲ ಸಮ ಮಾಡಲಾಗಿದೆ. ಈ ಎಲ್ಲ ಆಕ್ಷನ್ ಮಾಡಿದ್ಯಾರು? ಇಂಡಿ ಮೈತ್ರಿಕೂಟದ ಅಂಗಪಕ್ಷ ಆಮ್ ಆದ್ಮಿ ಪಾರ್ಟಿ ಇರುವ ಪಂಜಾಬ್ ಸರ್ಕಾರ. ಇದನ್ನೇ ಒಂದು ವೇಳೆ ಬಿಜೆಪಿ ಅವರು ಮಾಡಿದ್ರೆ ಹುರಿದು ಬೀಳ್ತಾ ಇದ್ರು. ಮೋದಿಯ ಪರವಾಗಿ ಮಾತಾಡೋರು ಸಹ ಆಗ ರೈತ ಆಂದೋಲನದ ವಿರುದ್ಧ ಮೋದಿ ಯಾಕೆ ಸ್ಟ್ರಿಕ್ಟ್ ಆಗಿ ಕ್ರಮ ಕೈಗೊಳ್ತಾ ಇಲ್ಲ, ಅವರನ್ನ ಅರೆಸ್ಟ್ ಮಾಡ್ಲಿ, ಜೈಲಿಗೆ ದಬ್ಬಲಿ ಅಂತ ಇದ್ರು. ಆದ್ರೆ ಮೋದಿಗೆ ಗೊತ್ತಿತ್ತು ಇವರ ಷಡ್ಯಂತ್ರ ಏನು ಅಂತ. ಒಂದು ವೇಳೆ ಮೋದಿ ಏನಾದ್ರೂ ದುಡುಕಿ ನಿರ್ಧಾರ ತೆಗೆದುಕೊಂಡು ಲಾಠಿ ಪ್ರಹಾರನೋ ಗೋಲಿಬಾರೋ ಮಾಡಿದ್ರೆ ಅದನ್ನೇ ಮುಂದಿಟ್ಟುಕೊಂಡು ಇಡೀ ದೇಶಾದ್ಯಂತ ದೇಶದ ಒಳಗಿರ್ತಕ್ಕಂತಹ ಶತ್ರುಗಳು ಮತ್ತು ದೇಶದ ಹೊರಗಿರ್ತಕ್ಕಂತಹ ಅಂತಾರಾಷ್ಟ್ರೀಯ ಶತ್ರುಗಳ ಜೊತೆಗೆ ಕೈ ಜೋಡಿಸಿ ದಂಗೆ ಸೃಷ್ಟಿ ಮಾಡೋದು ಅವರ ಪ್ಲಾನ್ ಆಗಿತ್ತು. ಆದ್ರೆ ಮೋದಿ ಅದನ್ನ ಆಗೋಕೆ ಬಿಡ್ಲಿಲ್ಲ. ಈಗ ಅರ್ಥ ಆಗ್ತಾ ಇದೆ ಮೋದಿ ಆಗ ಸೈಲೆಂಟ್ ಆಗಿದ್ ಯಾಕೆ ಅಂತ. ಸ್ನೇಹಿತರೆ, ಸಾಮಾನ್ಯ ಜನರಾದ ನಮಗೆ ಇಷ್ಟೆಲ್ಲ ವಿಚಾರಗಳು ಗೊತ್ತಿದಾವೆ. ಇನ್ನ ಇಂಟೆಲಿಜೆನ್ಸಿಯನ್ನ ತನ್ನ ಬಳಿ ಇಟ್ಕೊಂಡಿರುವ ಮೋದಿಗೆ ಯಾವೆಲ್ಲ ವಿಚಾರಗಳು ಗೊತ್ತಿರ್ಬೋದು ನೀವೇ ಯೋಚನೆ ಮಾಡಿ. ಕೆನಡಾದ ಪ್ರಧಾನಮಂತ್ರಿ ಜಸ್ಟಿನ್ ಟ್ರೂಡೋ ಸಹ ರೈತ ಆಂದೋಲನಕ್ಕೆ ಆಗ ಸಪೋರ್ಟ್ ಮಾಡಿದ್ರು. ಈಗ ಎಲ್ಲಿದ್ದಾರೆ ಅವರು? ಅಧಿಕಾರದಿಂದ ಕೆಳಗಿಳಿದಿದ್ದಾರೆ. ನರೇಂದ್ರ ಮೋದಿ ರೈತರ ಹೆಸರಿನಲ್ಲಿ ಚಳುವಳಿ ಮಾಡ್ತಾ ಇದ್ದಂತವರ ವಿರುದ್ಧ ಯಾವುದೇ ಕಠಿಣ ಕಾನೂನನ್ನು ಹಾಕ್ಲಿಲ್ಲ. ಅರೆಸ್ಟ್ ಮಾಡೋದಂತೂ ದೂರದ ಮಾತು. ಆದ್ರೂ ಮೋದಿಯನ್ನ ತಾನಾಶಾಹಿ, ಸರ್ವಾಧಿಕಾರಿ ಅಂತ ಇದ್ರು ನೋಡಿ. ಈಗ ಭಗವಂತ್ ಸಿಂಗ್ ಮಾನ್ರ ಆಮ್ ಆದ್ಮಿ ಪಕ್ಷದ ಸರ್ಕಾರ ಪಂಜಾಬ್ ಅಲ್ಲಿ ಅದೇ ರೈತರನ್ನ ಅಟ್ಟಾಡಿಸಿ ಹೊಡಿತಾ ಇದೆ, ಅವರ ಟೆಂಟ್ಗಳ ಮೇಲೆ ಬುಲ್ಡೋಜರ್ ಹರಿಸಿದೆ. ಆದ್ರೆ ಇವರಿಗೆ ಭಗವಂತ್ ಮಾನ್ ಸರ್ವಾಧಿಕಾರಿ ಅಂತ ಅನಿಸ್ತಾ ಇಲ್ಲ, ಆಮ್ ಆದ್ಮಿ ಪಕ್ಷ ಸರ್ವಾಧಿಕಾರಿ, kejriwal ಸರ್ವಾಧಿಕಾರಿ ಅಂತ ಅನಿಸ್ತಾ ಇಲ್ಲ. satyapalmalik ದಿನಂಪ್ರತಿ ಮೀಡಿಯಾಗಳಿಗೆ ಬಂದು ಬೈಟ್ಗಳನ್ನು ಕೊಡ್ತಾ ಇದ್ರು, ಮೋದಿ ಸರ್ಕಾರ ಕಿಸಾನ್ ಆಂದೋಲನದಿಂದನೇ ಅಂತ್ಯ ಆಗುತ್ತೆ ಅಂತ. ಗವರ್ನರ್ ಹುದ್ದೆಯಿಂದ ವಿಮುಕ್ತಿ ಹೊಂದಿದ ನಂತರ ಕಿಸಾನ್ ಆಂದೋಲನದಲ್ಲಿ ಪಾಲ್ಗೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು ಸತ್ಯಪಾಲ್ ಮಲಿಕ್. ಆದ್ರೆ ಅವರನ್ನ ಯಾರು ಕ್ಯಾರೆ ಅನ್ಲಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಇವರು ಗವರ್ನರ್ ಆಗಿದ್ದಾಗ ಯಾವೆಲ್ಲ ಹಗರಣಗಳಾಯ್ತು, ಅದರ ವಿರುದ್ಧ ಸಿಬಿಐ ಎನ್ಕ್ವೈರಿ ಆಗ್ತಾ ಇದೆ. ಅಲ್ಲಿಂದ ಈಚೆಗೆ ತುಟಿ ಪಿಟಕ್ಕಂದಿಲ್ಲ ಈ ಆಸಾಮಿ. ಇನ್ನ ರಾಕೇಶ್ ಟಿಕಾಯತ್ ಯಾವಾಗ ಯು ಪಿ ಪೊಲೀಸರು ಅಟ್ಟಾಡಿಸಿಕೊಂಡು ಹೋದ್ರು ಅಲ್ಲಿಂದ ಇಲ್ಲಿವರೆಗೂ ರಾಕೇಶ್ ಟಿಕಾಯತ್ ಹೊರಗೆ ಕಾಣಿಸ್ತಾನೆ ಇಲ್ಲ. ಯೋಗೇಂದ್ರ ಯಾದವ್ ಕತೆ ಏನಾಯ್ತು? ಹರಿಯಾಣದಲ್ಲಿ ಕಾಂಗ್ರೆಸ್ನ ಚಂಡಮಾರುತ ಇದೆ, ಕೈ ಸರ್ಕಾರ ಬರ್ತಾ ಇದೆ ಅಂತೆಲ್ಲ ಪ್ರಿಡಿಕ್ಷನ್ ಮಾಡಿದ್ರು. ಪ್ರಪಂಚದ ನಾನಾ ವಿಚಾರಗಳ ಮೇಲೆ ಆರ್ಟಿಕಲ್ ಬರೆಯುವ ಯೋಗೇಂದ್ರ ಯಾದವ್ ಅವರು ಈಗ ಪಂಜಾಬ್ನಲ್ಲಿ ರೈತರ ವಿರುದ್ಧ ತಮ್ಮದೇ ಆಮ್ ಆದ್ಮಿ ಪಕ್ಷದ ಅರವಿಂದ್ kejriwal ಮತ್ತು ಭಗವಂತ್ ಮಾನ್ ಸರ್ಕಾರ ಮಾಡ್ತಾ ಇರುವ ದೌರ್ಜನ್ಯ ದಬ್ಬಾಳಿಕೆಗಳ ವಿರುದ್ಧ ಒಂದೇ ಒಂದು ಆರ್ಟಿಕಲ್ ಬರೀತಾ ಇಲ್ಲ ಯಾಕೆ? ಇವರೆಲ್ಲರನ್ನ ಈ ಹಿಂದೆ ರೈತರ ದೊಡ್ಡ ಧ್ವನಿಗಳು ಅಂತ ಕನ್ಸಿಡರ್ ಮಾಡಿದ್ರು. ಮೋದಿಯನ್ನ ರೈತ ವಿರೋಧಿ, ಬಹುದೊಡ್ಡ ರೈತ ವಿರೋಧಿ ಸರ್ಕಾರ ಇದು ಅಂತ ಬಿಂಬಿಸೋದಿಕ್ಕೆ ಪ್ರಯತ್ನಗಳಾಗಿತ್ತು. ಎಲ್ಲೋದ್ರು ಇವರೆಲ್ಲ. ಈಗ್ಲೂ ಮೋದಿ ಸರ್ಕಾರ ಇವರು ಯಾರ ವಿರುದ್ಧನೂ ಕ್ರಮ ಕೈಗೊಳ್ತಾ ಇಲ್ಲ. ಅಂದ್ರೆ ಮೋದಿಗೆ ಸ್ಪಷ್ಟವಾಗಿ ಗೊತ್ತಿದೆ ಇವರ ಅಜೆಂಡಾ ಏನು ಅಂತ. ಜನರ ಮುಂದೆ ಇವರೇ ಬತ್ತಲಾಗಿ ಹೋಗ್ಲಿ, ಸಮಯನೇ ಅದಕ್ಕೆಲ್ಲ ಉತ್ತರ ಕೊಡುತ್ತೆ ಅನ್ನೋದು ಮೋದಿಯ ನಿರ್ಧಾರ. ಮೋದಿ ಇಲ್ಲಿ ರಣನೀತಿಯನ್ನ ಎಣೆದಿದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆಗ ಅಮೆರಿಕದಲ್ಲಿ ಬಿಡನ್ ಸರ್ಕಾರ ಇತ್ತು, ಸೋರೋಸ್ ಸಿಕ್ಕಾಪಟ್ಟೆ ಫಂಡ್ ಕೊಡ್ತಾ ಇದ್ರು ರಾಷ್ಟ್ರ ವಿರೋಧಕ್ಕಾಗಿ. ಆಗ ಮೋದಿ ಮಾಡಿದ ಮಾಸ್ಟರ್ ಪ್ಲಾನ್ ಏನು? ಸಮಯವನ್ನೇ ಸ್ನೇಹಿತನನ್ನಾಗಿ ಮಾಡ್ಕೊಳ್ಳೋದು. ಅದು ಈಗ ಫಲ ಕೊಟ್ಟಿದೆ ಕೂಡ. ಮೋದಿಗಿರುವಂತಹ ಕ್ಲಾರಿಟಿ ಈ ವಿಚಾರದಲ್ಲಿ ಬೇರೆ ಯಾರಿಗೂ ಇಲ್ಲ. ಮೋದಿಗೆ ಸ್ಪಷ್ಟವಾಗಿ ಗೊತ್ತಿದೆ, ನಾವು ಯಾವ ಯುದ್ಧನ ಗೆಲ್ಲುತ್ತೀವಿ ಅಂತ ಕಾನ್ಫಿಡೆನ್ಸ್ ಇರುತ್ತೋ ಅಂತಹ ಯುದ್ಧಕ್ಕೆ ಮಾತ್ರ ಇಳಿಬೇಕು. ಆದ್ರೆ ಗೆಲ್ಲುವುದಕ್ಕೆ ಅಸಾಧ್ಯ ಅನ್ನುವ ಯುದ್ಧ ಭೂಮಿಗೆ ಜಿಗಿದು ನಮ್ಮ ಸಮಯ, ಹಣ, ಬಲ ವ್ಯರ್ಥ ಮಾಡಿ ಕೈಕಾಲು ಆಡಿಸೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ ಅಂತ ಮೋದಿಗೆ ಕಿಸಾನ್ ಆಂದೋಲನ ಶುರುವಾದಾಗ್ಲೇ ಗೊತ್ತಿತ್ತು. ಯಾಕಂದ್ರೆ ಅಂತಹ ಜಯಿಸಲಾಗದ ಯುದ್ಧ ಭೂಮಿನ ಇಂಡಿ ಮೈತ್ರಿಕೂಟ ತಯಾರು ಮಾಡಿತ್ತು ಕಿಸಾನ್ ಆಂದೋಲನದ ಹೆಸರಿನಲ್ಲಿ. ಮೋದಿ ಆ ಟ್ರ್ಯಾಪ್ ಅಲ್ಲಿ ಏನಾದ್ರೂ ಬಿದ್ದಿದ್ರೆ ಚೇತರಿಸಿಕೊಳ್ಳುವುದು ಕಷ್ಟ ಆಗ್ತಾ ಇತ್ತು. ಮೋದಿಗೆ ಆಗ ಸ್ಪಷ್ಟವಾಗಿ ಗೊತ್ತಿತ್ತು, ರೈತ ಆಂದೋಲನ ಕೇವಲ ಒಂದು ನೆಪ ಮಾತ್ರ, ರೈತರ ಮೇಲೆ ಬಂದೂಕಿಟ್ಟು ನನ್ನನ್ನು ಗುರಿ ಮಾಡಲಾಗ್ತಾ ಇದೆ, ಅತಿರೇಕಕ್ಕೆ ಬಿದ್ದು ನಾನು ಪ್ರತಿಕ್ರಿಯೆ ಕೊಡೋದಕ್ಕೆ ಹೋದ್ರೆ ದೇಶದ ಒಳಗೆ ಸಾಕಷ್ಟು ವಿಛಿದ್ರಕಾರಿ ಶಕ್ತಿಗಳಿದಾವೆ, ಅಂತಾರಾಷ್ಟ್ರೀಯ ಶಕ್ತಿಗಳು ಅದರ ಜೊತೆಗೆ ಕೈ ಜೋಡಿಸಿದ್ರೆ ದೇಶ ಒತ್ತಿ ಉರಿಯುತ್ತೆ, ಅದು ಆಗ ಆಗಬಾರದು ಅಂತಾನೆ ಮೋದಿ ಸೈಲೆಂಟ್ ಮೋಡ್ಗೆ ಜಾರಿದ್ರು. ಆಗ ಏನು ವಿಪರ್ಯಾಸನೋ ನೋಡಿ, ಅವರೇ ಪೋಷಿಸಿ ಬೆಳೆಸಿದಂತಹ ರೈತ ಆಂದೋಲನದಿಂದ ಆಮ್ ಆದ್ಮಿ ಪಕ್ಷಕ್ಕೆ ಫ್ರಸ್ಟ್ರೇಷನ್ ಆಗಿದೆ. ರೈತರ ರೈತರ ಟೆಂಟ್ ಮತ್ತು ಗೇರೆಗಳನ್ನ ಪಂಜಾಬ್ ಅಲ್ಲಿ ಉಡಾಯಿಸ್ಬಿಟ್ಟಿದ್ದಾರೆ, ಅಟ್ಟಾಡಿಸಿ ಹೊಡಿತಾ ಇದ್ದಾರೆ ರೈತ ಆಂದೋಲನದ ಹೆಸರಿನಲ್ಲಿ ಚಳುವಳಿ ಮಾಡ್ತಾ ಇರೋರನ್ನ. ಏನು ವಿಪರ್ಯಾಸ ನೋಡಿ, ಕಾಲ ಎಲ್ಲರ ಕಾಲೆಳೆಯುತ್ತೆ ಅನ್ನೋದು ಇದಕ್ಕೆ. ರೈತ ವಿರೋಧಿ ಆಂದೋಲನದ ನೆರಳಿನಲ್ಲೇ ಬೆಳೆದ ಯೋಗೇಂದ್ರ ಯಾದವ್, ರಾಕೇಶ್ ಟಿಕಾಯತ್, ಸತ್ಯಪಾಲ್ ಮಲಿಕ್ ಅದೇ ರೈತರ ವಿರುದ್ಧ ಪಂಜಾಬ್ ಅಲ್ಲಿ ಆಗ್ತಾ ಇರುವ ದೌರ್ಜನ್ಯ ದಬ್ಬಾಳಿಕೆಯ ವಿರುದ್ಧ ಚಕಾರ ಎತ್ತುತ್ತಾ ಇಲ್ಲ. ಅದಕ್ಕೆ ಹೇಳೋದು, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರನ ಕಾಲನೇ ಕೊಡುತ್ತೆ, ನಾವು ಕಾದು ನೋಡ್ಬೇಕಷ್ಟೇ. ಮೋದಿ ಮಾಡಿದ್ದು ಅದೇ ಕೆಲಸ ಕಿಸಾನ್ ಆಂದೋಲನದ ವಿಚಾರದಲ್ಲಿ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.